ಕರಾವಳಿಯಲ್ಲಿ ಸ್ವಾರ್ಥಕ್ಕಾಗಿ ನಡೆಯುತ್ತಿರುವ ಕೋಮು ಪ್ರಚೋದನಾ ಕಾರಣಗಳು ಮತ್ತು ಕೋಮು ದ್ವೇಷದ ವಿಚಾರಗಳಿಂದಾಗಿ ಕಾಂಗ್ರೆಸ್ ಅಧಿಕಾರದಿಂದ ದೂರ ಉಳಿಯುವಂತಾಗಿದೆ. ಕರಾವಳಿಯಲ್ಲಿ ಪಕ್ಷವನ್ನು ಮರಳಿ ಸಂಘಟಿಸುವುದಕ್ಕಾಗಿ ನಾವೆಲ್ಲರೂ ಮೈಚಳಿ ಬಿಟ್ಟು ಶಕ್ತಿ ಮೀರಿ ಪ್ರಯತ್ನಿಸಬೇಕಿದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದರು. ಕಾಪು ಬ್ಲಾಕ್ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿದ ಅವರು ಕಾಂಗ್ರೆಸ್ ಕಾರ್ಯಕರ್ತರನ್ನುದ್ದೇಶಿಸಿ ಮಾತನಾಡಿದರು. ತನ್ನ ಅಧ್ಯಕ್ಷೀಯ ಅವಧಿಯಲ್ಲಿ ಉಳ್ಳಾಲದಿಂದ ಮಲ್ಪೆಯವರೆಗೆ ಕೈಗೊಂಡಿದ್ದ ಸಾಮರಸ್ಯದ ನಡಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಅಂದು ವಿಶೇಷ ಬಲ ತುಂಬಿ ಹದಿಮೂರಕ್ಕೆ ಹನ್ನೊಂದು ಕ್ಷೇತ್ರಗಳಲ್ಲಿ ಗೆಲುವು ತಂದುಕೊಟ್ಟಿತ್ತು. ಅದೇ ಮಾದರಿಯಲ್ಲಿ ಕರಾವಳಿಯಲ್ಲಿ ಮತ್ತೆ ಜನರನ್ನ ಸಂಘಟಿಸಬೇಕಿದೆ ಎಂದರು. ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಮಾತನಾಡಿದರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಕೊಡೂರು, ಕೆಪಿಸಿಸಿ ಉಪಾಧ್ಯಕ್ಷ ಎಂಎ ಗಫೂರ್, ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ಕಿಶನ್ ಹೆಗ್ಡೆ ಕೊಳೆಬೈಲು, ಕೆಪಿಸಿಸಿ ಸಂಯೋಜಕ ನವೀನ್ ಚಂದ್ರ ಶೆಟ್ಟಿ ಮೊದಲಾದವರು ಇದ್ದರು.
ಅನೇಕ ಕಾರ್ಯಕ್ರಮಗಳು ಹೆಚ್ಚಿನ ಅಂಶ ಅವರು ಅಧ್ಯಕ್ಷರಾಗಿರುವಾಗ, ಅಧ್ಯಕ್ಷರಾಗೋದಕ್ಕಿಂತ ಮೊದಲು ಬರೇ ಎಂಟು ಸಾವಿರ ಬೂತ್ ಕಮಿಟಿಗಳಿತ್ತು. ಅದನ್ನು ಐವತ್ತೆರಡು ಸಾವಿರಕ್ಕೆ ಮುಟ್ಟಿಸಿದಂತ ಬೂತ್ ಕಮಿಟಿಯನ್ನು ಮುಟ್ಟಿಸಿದಂತ ಹೆಗ್ಗಳಿಕೆ ಇದ್ರೆ ಅದು ಡಾಕ್ಟರ್ ಪರಮೇಶ್ವರ್ ಅವರು. ಅದೇ ರೀತಿಯಾಗಿ ಕಾಂಗ್ರೆಸ್ ನಡಿಗೆ ಜನರ ಬಳಿಗೆ ಅನ್ನುವಂಥ ಕಾರ್ಯಕ್ರಮ ಇರ್ಬೋದು. ಇವತ್ತು ನಮ್ಮಲ್ಲಿ ಒಂದು ರೀತಿಯ ಒಂದು ಸಾಮರಸ್ಯಕ್ಕೆ ತೊಡಕಾದಂಥ ಸಮಯದಲ್ಲಿ ಉಳ್ಳಾಳದಿಂದ ಮಲ್ಪೆವರೆಗೆ ಪಾದಯಾತ್ರೆಯನ್ನ ಮಾಡಿ ಹೆಚ್ಚು ಇಲ್ಲಿಯ ಯಾವ ನಾಯಕರು ಕೂಡ ಅದನ್ನು ಒಪ್ಪಿಲ್ಲ ಆಯ್ತು. ಶ್ರೀಯುತ ಡಾಕ್ಟರ್ ಪರಮೇಶ್ವರ್ ಅವರದ್ದೇ ತೀರ್ಮಾನ. ಇವತ್ತು ಅವರು ಒಂದು ರೀತಿಯ ಸೌಹಾರ್ದತ ಕಾರ್ಯಕ್ರಮವನ್ನು ಬಿಂಬಿಸುವಂತ ಕೆಲಸ ಕಾರ್ಯವನ್ನು ಕರಾವಳಿಯಲ್ಲಿ ನಡೆಸಿದ್ರು. ಅದರ ಹಿನ್ನೆಲೆಗೆ ಅನುಗುಣವಾಗಿ ನಮ್ಮ ಕರ ನಮ್ಮ ನಮ್ಮ ಈ ಕರಾವಳಿ ಪ್ರದೇಶದಲ್ಲಿ ಬಹಳಷ್ಟು ಸ್ಥಾನಗಳು, ಹದಿಮೂರು ಸ್ಥಾನದಲ್ಲಿ ಹನ್ನೊಂದು ಸ್ಥಾನ ಗೆದ್ದು ಬರುವಂತ ಅವಕಾಶ ಆಗಿತ್ತು.
ಜನಸಮುದಾಯಕ್ಕೆ ನಾವು ಒಳ್ಳೆ ಆಡಳಿತ ಕೊಡ್ತೇವೆ ಅಂತ ಏನು ಹೇಳಿದ್ದೋ ಬಡವರ ಪರವಾಗಿ, ಶೋಷಿತರ ಪರವಾಗಿ ನಿಲ್ತೇವೆ ಅಂತ ಏನ್ ಹೇಳಿದ್ದೋ ಆ ಮಾತನ್ನ ಕಳೆದ ಎರಡೂವರೆ ವರ್ಷದಿಂದ ನಾವು ಮಾಡ್ಕೊಂಡು ಬಂದಿದ್ದೇವೆ, ಮುಂದೆನೂ ಕೂಡ ಮಾಡ್ತೀವಿ. ಬೇರೆ ಬೇರೆಯವರು ಟೀಕೆ ಮಾಡ್ಬೋದು, ಟಿಪ್ಪಣಿ ಮಾಡ್ಬೋದು, ಆದ್ರೆ ಇವತ್ತು ನಾವು ಒಬ್ಬ ಹೆಣ್ಣು ಮಗಳು, ಬಡವರು ಕೂಲಿ ಮಾಡುವ ಹೆಣ್ಣು ಮಗಳಿದ್ದಾಳೆ, ಹಳ್ಳಿಯಲ್ಲಿದ್ದಾಳೆ, ಅವಳಿಗೆ ತಿಂಗಳಿಗೆ ನಾವು ಎರಡು ಸಾವಿರ ರೂಪಾಯಿ ಕೊಟ್ಟಾಗ ಆ ಎರಡು ಸಾವಿರ ರೂಪಾಯಿ ಏನು ಬದಲಾವಣೆ ತರುತ್ತೆ ಅನ್ನೋದು ನಮಗೆ ಗೊತ್ತಿದೆ, ನಮ್ಮ ಟೀಕೆ ಮಾಡೋರಿಗೆ ಗೊತ್ತಿಲ್ಲ. ಅದು ಯಾವ ಬಡ ಹೆಣ್ಮಗಳು ಎರಡು ಸಾವಿರ ರೂಪಾಯಿ ತಗೊಂಡು ಜೀವನ ಮಾಡ್ತಾಳೆ, ಅದು ಸಹಾಯ ಆಗುತ್ತೆ ಅವಳಿಗೆ. ಆ ಭಾವನೆಯ ಭಾವನೆ ನಮಗ್ ಗೊತ್ತಾಗುತ್ತೆ, ಕಾಂಗ್ರೆಸ್ನವರಿಗೆ ಬಿಟ್ರೆ ಬೇರೆಯವರಿಗೂ ಗೊತ್ತಾಗೋದಿಲ್ಲ. ಬಡತನದ ಪರವಾಗಿರ್ತಕ್ಕಂಥವ್ರು ನಾವು, ಶೋಷಿತರ ಪರವಾಗಿರ್ತಕ್ಕಂಥವ್ರು ನಾವು ಕಾಂಗ್ರೆಸ್ನವರು. ಕಾಂಗ್ರೆಸ್ ಯಾವತ್ತೂ ಕೂಡ ಶ್ರೀಮಂತರ ಪರವಾಗಿಲ್ಲ. ಇರ್ಬೋದು, ನಮ್ಮಲ್ಲೂ ಶ್ರೀಮಂತರ ಪಕ್ಷದಲ್ಲಿ ಇರ್ಬೋದು, ನಾವು ಪರವಾಗಿ ಒಂದು ತತ್ವ ಸಿದ್ಧಾಂತವಾಗಿ ನಾವು ಅವರ ಪರವಾಗಿಲ್ಲ. ನಾವು ನಾವು ಇರೋದು ಈ ದೇಶದ ಬಡವರಿಗೋಸ್ಕರ ಅನ್ನೋದನ್ನ ನೂರ ಮೂವತ್ತೆಂಟು ವರ್ಷದಲ್ಲಿ ಹಿಂದೆ ಏನ್ ಹೇಳಿದ್ರು ಇವತ್ತಿಗೂ ಅದೇ ಸಿದ್ಧಾಂತ ಇಟ್ಕೊಂಡಿದ್ದೇವೆ ನಾವು. ಕಾಂಗ್ರೆಸ್ ಪಕ್ಷ ತನ್ನ ಸಿದ್ಧಾಂತ ಬದಲಾವಣೆ ಬದಲು ಮಾಡಿಕೊಂಡಿಲ್ಲ. ನೂರ ಮೂವತ್ತೆಂಟು ವರ್ಷದಲ್ಲಿ ಕಾಂಗ್ರೆಸ್ ಯಾವ್ದಾದ್ರೂ ಪಕ್ಷ ಸಿದ್ಧಾಂತ ಬದಲು ಮಾಡಿಕೊಂಡಿಲ್ಲ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ.